ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಶನಿವಾರದ ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣ, ಶನಿವಾರ ಅಂದ ತಕ್ಷಣವೇ ಎದ್ದು ಬರ್ತಾ ಇದ್ದಂಗೆ ತಲೆ ಒಳಗಡೆ ನೂರೆಂಟು ಯೋಚನೆ. ಅಬ್ಬಾ, ನಾಳೆ ಭಾನುವಾರ, ಎಲ್ಲಿಗೆ ಹೋಗೋದು, ಏನು ಕೆಲಸ ಮಾಡೋದು, ಪೆಂಡಿಂಗ್ ಕೆಲಸ ಏನಿದೆ, ಅಪ್ಪ ಫಸ್ಟು ಇರೋ ಬರೋ ಕೆಲಸನೆಲ್ಲ ಮುಗಿಸ್ಕೋಬೇಕು. ಛೇ, ಭಾನುವಾರ ಒಂದೇ ದಿನ ಸಿಗೋದಲ್ವ, ಎಲ್ಲಾರು ಹೊರಗಡೆ ಹೋಗಿ ಬರೋಣ ಅಂದರೆ ಈ ಮನೆ ಕೆಲಸನೇ ಮುಗಿಯೋದಿಲ್ಲ ಅಪ್ಪ ಅಂತ ಇನ್ನೊಂದು ಆಲೋಚನೆ. ಈ ಆಲೋಚನೆಯಲ್ಲಿ ಎದ್ದು ಅಡುಗೆ ಮನೆಗೆ ಬಂದೆ. ಅಡುಗೆ ಮನೆಗೆ ಬಂದ ತಕ್ಷಣವೇ ಕೈಕಾಲು ಮುಖ ತೊಳ್ಕೊಂಡು ಬಂದೆ. ಬಂದ ತಕ್ಷಣ ಸ್ಟವನ್ನು ಒರೆಸ್ದೆ. ಸ್ಟವ್ ಎಲ್ಲ ಆಲ್ರೆಡಿ ರಾತ್ರಿ ಒರೆಸಿಟ್ಟಿದ್ದೆ, ಮತ್ತೊಂದು ಸಲ ಒರೆಸೋ ಅಂಥ ಅಭ್ಯಾಸ. ಮತ್ತೊಂದು ಸಲ ಕ್ಲೀನಾಗೆಲ್ಲ ನಾವು ಒರೆಸ್ಕೊಂಡ್ಬಿಟ್ಟು ಹಾಲು ಕಾಯಬೇಕು, ಕಾಯ್ಸೋಕ್ಕಿಡಬೇಕು, ಇಲ್ಲಾಂದರೆ ಸ್ವಲ್ಪ ಕಷಾಯ ಮಾಡ್ಕೊಂಡ್ಬಿಡ್ತೀನಿ. ಅವ್ವ ಯಾವಾಗಲೂ ಹೇಳೋರು, ಬೆಳಗ್ಗೆ ಎದ್ದ ತಕ್ಷಣ ಸ್ಟವ್ ಹಚ್ಚಿ ಹಾಲು ಕಾಯೋಕ್ಕಿಡು, ಇಲ್ಲಾಂದರೆ ಒಂದು ಲೋಟ ಬಿಸಿನೀರು ಕಾಯಿಸ್ಕೊಂಡು ಕುಡಿದ್ಬಿಡು ಮಗ, ಡೈರೆಕ್ಟಾಗಿ ಸಾಂಬಾರು ಗಿಂಬಾರು ಇಡಬೇಡ, ಆಮೇಲೆ ಬೇಕಾದ್ರೆ ಸಾಂಬಾರು ಬಿಸಿ ಮಾಡ್ಕೊ ಅಂತ ಹೇಳೋರು. ಅದೇ ಥರನೇ ಬೆಳಗ್ಗೆ ಎದ್ದ ತಕ್ಷಣ ಬಿಸಿ ನೀರು ಇಲ್ಲಾಂದರೆ ಹಾಲು ಕಾಯೋಕೆ ಇಟ್ಬಿಟ್ಟು ಮಿಕ್ಕಿದ ಕೆಲಸನ ಮಾಡ್ಕೊಳ್ತೀನಿ. ಇವತ್ತು ಸ್ವಲ್ಪ ಪಲಾವ್ ಮಾಡೋದಿದೆ, ಮೆಣಸಿನ್ಕಾಯಿ ಹಾಕಿ ಮಾಡ್ತಾಯಿದ್ದೀನಿ. ಪಲಾವ್ ಅನ್ನೋದಕ್ಕಿಂತ ಬಾತನ್ನು ಮಾಡ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಒಂದು ಸಲ ಪ್ರಯತ್ನ ಮಾಡಿ ನೋಡಿ. ಅಕ್ಕಿ ಕ್ಲೀನ್ ಮಾಡ್ಕೊಬೇಕು, ದೋಸೆ ನೆನೆ ಹಾಕಬೇಕು, ರಾಗಿ ಮಾಲ್ಟ್ ಮಾಡೋದಕ್ಕೆ ಅಂತ ಎಲ್ಲ ತಂದಿಟ್ಟಿದ್ದೀನಿ. ಇನ್ನೇನೇನು ವಸ್ತುಗಳು ಬೇಕು ರಾಗಿ ಮಾಲ್ಟ್ ಮಾಡೋದಕ್ಕೆ ಅಂತ ಅದನ್ನೆಲ್ಲ ಲೆಕ್ಕ ಬರ್ಕೋಬೇಕು. ಜೊತೆಗೆ ನಾಳೆ ಭಾನುವಾರ ಬೇರೆ ಅಲ್ವಾ, ನಾಳೆ ಅಂತೂ ಫ್ರೀನೇ ಇರೋದಿಲ್ಲ. ಯಾಕೆಂದರೆ ರಾಗಿ ಮಾಲ್ಟ್ ಮಾಡೋದಕ್ಕೆ ಅಂತೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ, ನಾಳೆನೇ ಹುರಿದು ನಾಳೆನೇ ರೆಡಿ ಮಾಡಬೇಕು. ಆಲ್ರೆಡಿ ನಾನು ಆ ಒಂದು ಇದನ್ನು ಶೇರ್ ಮಾಡಿದ್ದೀನಿ, ನಾನು ರಾಗಿ ಮಾಲ್ಟ್ ಹೇಗೆ ಮಾಡ್ತೀನಿ ಅಂತ. ಅದನ್ನು ಖಂಡಿತ ನಾನು ಆ ಲಿಂಕನ್ನು ಹಾಕಿರ್ತೀನಿ, ಖಂಡಿತ ಹೋಗಿ ನೋಡಿ. ಸ್ನೇಹಿತರೆ, welcome to Kempi's kitchen. Video ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಹಾಕಿ. ನಿನ್ನೆ ವಾಸ್ತು ಬಗ್ಗೆ ಮಾತಾಡಿದೆ. ವಾಸ್ತು ಬಗ್ಗೆ ಮಾತಾಡ್ತಾ ಮಾತಾಡ್ತಾ ನಾನು ಮುಖ್ಯವಾಗಿರೋ ವಿಚಾರನೇ ಬಿಟ್ಬಿಟ್ಟೆ. ಏನಂತಂದರೆ ಅಡುಗೆ ಮನೆ ವಿಚಾರವನ್ನು ಬಿಟ್ಟೆ. ಅಡುಗೆ ಮನೆಯನ್ನು ವಾಸ್ತು ಪ್ರಕಾರವಾಗಿ ಅಡುಗೆ ಮನೆಗೆ ನೀರು ಹಾಕಿದ್ರೆ ಆ ನೀರು ಡೈರೆಕ್ಟಾಗಿ ಹೊರಗಡೆ ಬರಬೇಕು, ಸ್ವಲ್ಪ ಸ್ಲೋ ಅಂದರೆ ಇಳಿಜಾರು ಥರ ಇರಬೇಕು. ಆ ರೀತಿ ಇದ್ದರೆ ಮಾತ್ರ ಮನೆ ಏಳಿಗೆ ಆಗುತ್ತೆ ಅನ್ನೋ ಒಂದು ರೂಢಿ ಇದೆ ಖಂಡಿತವಾಗ್ಲೂ. ಯಾಕೆ ಅಂದರೆ ಈಗ ನಾನು ನೆನೆಸ್ಕೊಂಡು ಕೂತ್ಕೊಂಡೆಲ್ಲ ಮಾತಾಡ್ತಾ ಇರಬೇಕಾದ್ರೆ ಮನೆಯವರು ವಿಡಿಯೋ ನೋಡ್ಬಿಟ್ಟು ಹೇಳಿದರು, ಮುಖ್ಯವಾಗಿ ಅಡುಗೆ ಮನೆಯಿಂದಲೇ ನಮ್ಮ ಬದುಕು ಶುರುವಾಗೋದು, ನಮ್ಮ ಆರೋಗ್ಯ ಅಲ್ಲಿಂದನೇ ಕಟ್ಕೊಳ್ಳೋದು, ಇದನ್ನೇ ಬಿಟ್ಬಿಟ್ಟಿದೆಯಲ್ಲಮ್ಮ, ಇದನ್ನು ಹೇಳಬಾರ್ದಾ ಅಂತಂದರು. ಇಲ್ಲ ರೀ, ಸಾರಿ, ಮರ್ತ್ಕೊಂಡೆ. ಎಲ್ಲ ವೀಡಿಯೋ ಎಲ್ಲ ಎಡಿಟಿಂಗ್ ಆಗಿ ಎಲ್ಲ ಅಪ್ಲೋಡ್ ಮಾಡಿದ್ಮೇಲೆ ನೆನಪಾಯಿತು, ತುಂಬ ವಿಷಯಗಳು ನೆನಪಾಯಿತು, ಹೇಳೋಕ್ಕಾಗಲೇ ಇಲ್ಲ. ಒಂದು ಬುಕ್ಕಲ್ಲಿ ಬರೆದಿಟ್ಕೊಬೇಕಲ್ವ ಅಂದರು. ಬಟ್ ನಿಜವಾಗ್ಲೂ ಸ್ನೇಹಿತರೆ, ಬುಕ್ಕಲ್ಲಿ ಬರೆದಿಟ್ಕೊಂಡ್ರೆ ನನಗೆ ಏನೂ ಓಡಲ್ಲ. ವಿಡಿಯೋ ವಾಯ್ಸ್ ಕೊಡ್ತಾ ಇರ್ತೀನ, ಕಣ್ಣು ಮುಚ್ಕೊಂಡು ಇಲ್ಲ ಒಂದು ಧ್ಯಾನದಲ್ಲಿ ಆ ವಿಡಿಯೋನ ನೋಡ್ತಾ ಮಾತಾಡ್ತಾ ಇದ್ದರೆ ತಲೆ ಒಳಗಡೆ ಹೇಗೆ ಅಂದರೆ ಫಿಲಮ್ ರೀತಿ ಬರ್ತಾ ಇರುತ್ತೆ ಆ ನೆನಪುಗಳು. ಏನು ಮಾತಾಡಬೇಕು ಅಂದ್ಕೊಂಡಿದ್ದೀನಿ ಅದು ನನ್ನ ಜೀವನದ ಸತ್ಯ ಘಟನೆಗಳನ್ನೇ, ಸತ್ಯವನ್ನೇ ಹೇಳುವಂಥ ನನ್ನ ಒಂದು ಇದು.
ಎಲ್ಲ ಬರ್ತಾ ಇರುತ್ತೆ. ಯಾಕೆಂದರೆ ಪುಸ್ತಕ ಬರ್ಕೊಂಡ್ರೆ ಆರ್ಟಿಫಿಷಿಯಲ್ ಅನ್ನಿಸ್ಬಿಡುತ್ತೆ ನನಗೆ, ಅಷ್ಟು ನನಗೆ ಇಷ್ಟ ಆಗೋದಿಲ್ಲ. ಹಾಗಾಗಿ ಓಕೆ ನಾಳೆನಾದರೂ ಹೇಳಮ್ಮ ಅಂತಂದರು. ಸರಿ ಓಕೆ ಹೇಳ್ತೀನಿ ಅಂತಂದೆ. ಸರಿ, ನಾನು ಅದನ್ನೇ ಹೇಳ್ತಾ ಇದ್ದೀನಿ. ಮುಖ್ಯವಾಗಿ ಸ್ನೇಹಿತರೆ, ಇವತ್ತಂತೂ ಯಾರೂ ಒಲೆ ಇಡೋದಿಲ್ಲ. ಸಾಮಾನ್ಯವಾಗಿ ಯಾರ ಅಡುಗೆ ಮನೆಗಳಲ್ಲಿ ನೋಡಿ ಯಾರೂ ಒಲೆ ಕಟ್ಸೋದಕ್ಕೆ ಇಷ್ಟಪಡೋದಿಲ್ಲ. ಆದರೆ ನನ್ನ ಅಡುಗೆ ಮನೆಯಲ್ಲಿ ನಾವು ಒಲೆ ಹಾಕಿದ್ದೀವಿ. ನಾವು ಅಡುಗೆ ಮಾಡ್ತೀವೋ ಬಿಡ್ತೀವೋ ನನಗೆ ಗೊತ್ತಿಲ್ಲ, ಆದರೆ ಆ ಮನೆಯಲ್ಲಿ ಅದೇ ಒಲೆಯಲ್ಲಿ ನಾವು ಹಾಲನ್ನು ಉಕ್ಸಿದ್ದು, ಅದೇ ಒಲೆಯಲ್ಲಿ ಹೋಮದ ಕಡ್ಡಿಗಳನ್ನು ತಗೊಂಡೋಗಿ ಅದೇ ಒಲೆಗೆ ಹಾಕಿ ನಾವು ಅದೇ ಒಲೆಗೆ ಹಾಕಿದ್ದು. ವಾರಗಳಲ್ಲಿ ಆ ಒಲೆನ ತಾರಿಸಿ ರಂಗೋಲಿ ಹಾಕಿ ಅರಿಶಿನ ಕುಂಕುಮವನ್ನು ಇಡ್ತೀವಿ. ಪ್ರತಿಯೊಂದು ಮನೆಗೂ ನೀವು ಈ ಥರ ಮಾಡ್ತೀರಾ ಅಂತಂದರೆ ಖಂಡಿತ ಇಲ್ಲ. ಬಾಡಿಗೆ ಕೊಡಲಿಕ್ಕೆ ಬೇರೆ ಥರ ಮನೆ ಮಾಡ್ತೀನಿ. ನಾನು ಸ್ವಂತ ಇರೋದಕ್ಕೆ ಅಂದ್ಕೊಂಡು ಬೇರೆ ರೀತಿ ಮಾಡ್ಕೊತೀನಿ. ಅಡುಗೆ ಮನೆಯಲ್ಲಿ ನೀರು ಹಾಕಿದ ತಕ್ಷಣ ಅದು ಕ್ಲೀನಾಗಿ ಬಾಗ್ಲ ಹತ್ರ ಬಂದುಬಿಡಬೇಕು. ಅಡುಗೆ ಮನೆಯಲ್ಲಿ ಹಳ್ಳದ ಥರ ನಿಂತ್ಕೊಳ್ಳೋದು, ಅಥವಾ ನಾವು ಅಂದರೆ ಪೈಪು ತೂತ ಮಾಡಿರ್ತೀವಿ ನೋಡಿ, ಆ ಕಡೆಯಿಂದ ಹೋಗಬಾರ್ದು. ಅಡುಗೆ ಮನೆ ಒಂದು ಮೂಲೆಯಲ್ಲಿ ಎಲ್ಲೇ ನೀರು ಹಾಕಿದ್ರೂ ನಾವು ಅಡುಗೆ ಮನೆ ಎಂಟ್ರೆನ್ಸ್ ಕೊಡ್ತೀವಲ್ಲ ಬಾಗಿಲು, ಅಲ್ಲಿಗೆ ಬರಬೇಕು ನೀರು. ಆ ರೀತಿ ಇದ್ದಾಗ ಮಾತ್ರ ಮನೆ ಏಳಿಗೆ ಆಗುತ್ತೆ ಅಂತಲೇ ಹೇಳ್ಬೋದು. ಈ ಥರ ಸ್ವಲ್ಪ ಸ್ಲೋಪ್ ಆಗಿ ಖಂಡಿತ ಕೊಡಿಸ್ಕೊಳ್ಳಿ. ಇವಾಗೆಲ್ಲ ಹಾಗೆ ಮಾಡೋದಿಲ್ಲ. ಅಡುಗೆ ಮನೇಲಿ ಒಂದು ಸ್ವಲ್ಪ ನೀರು ಬಿದ್ರೂ ಅಲ್ಲೊಂದು ಹೋಲ್ ಮಾಡಿಸ್ಕೊಂಡ್ಬಿಟ್ಟಿರ್ತಾರೆ, ಹೊರಗಡೆ ಹೊರ್ಟೋಗ್ಬಿಡ್ಬೇಕು, ಆ ಥರ ಮಾಡಿಸ್ತಾರೆ. ಇವತ್ತಿನ ದಿನದಲ್ಲಿ ಯಾರಿಗೂ ಮನೆಯನ್ನು ತೊಳೆಯೋ ಅಂತಹ ಅಭ್ಯಾಸ ಯಾರಿಗೂ ಇಲ್ಲ. ಎಲ್ಲ ಮಾಪ್ ತಗೊಂಡು ಒರೆಸ್ಕೊಂಡು ಬರ್ತಾರೆ, ಕೈಲಿ ಒರೆಸೋದು ಇಲ್ಲ, ಮಾಪಲ್ಲಿ ಒರೆಸೋವಂಥ ರೂಢಿ ಆಗಿಬಿಟ್ಟಿದೆ. ಏನೂ ಮಾಡೋದಕ್ಕಾಗೋದಿಲ್ಲ. ಸಮಯ, ಸಂದರ್ಭ, ಸನ್ನಿವೇಶಗಳು ಹೇಗಿರುತ್ತೋ ಹಾಗೆ. ಹಾಗೆ ನಾನು ಹೇಳಿದೆ, ಬೋರನ್ನು ತೆಗೆಸಬೇಕಾದ್ರೆ ಈಶಾನ್ಯ ಮೂಲೆಯಲ್ಲೇ ತೆಗೆಸಿ ಅಂತ ಹೇಳಿದೆ. ಕೆಲವ್ರಿಗೆ ಏನಾಗುತ್ತೆ, ಈಶಾನ್ಯ ಮೂಲೆಯಲ್ಲಿ ಬೋರ್ ಮಡಗಿಸಿದ್ರು ನೀರು ಸಿಗೋದಿಲ್ಲ, ಬೋರು ಬೇರೆ ಕಡೆ ನೀರು ಸಿಗುತ್ತೆ, ಈ ವಾಯುವ್ಯದಲ್ಲೋ ಅಥವಾ ಅಗ್ನಿ ಮೂಲೆನಲ್ಲೋ ಎಲ್ಲೋ ಒಂದು ಕಡೆ ಸಿಗುತ್ತೆ. ಆದರೆ ನಾನು ಹೇಳೋದು ಒಂದೇ ಸ್ನೇಹಿತರೆ, ಅಗ್ನಿ ಮೂಲೆಯಲ್ಲೇ ಸಿಗಲಿ ಅಥವಾ ವಾಯು ಮೂಲೆಯಲ್ಲೇ ಎಲ್ಲಾದರೂ ಸಿಗಲಿ, ಆದರೆ ನೀವು ಈಶಾನ್ಯ ಮೂಲೆಯಲ್ಲಿ ಒಂದು ತೊಟ್ಟಿನಾದರೂ ಕಟ್ಟಿ ನಲ್ಲಿ ಇಡಿಸಿ. ಈಗ ಮೇಲ್ಗಡೆ ಸಂಪ್ ಇಡಿಸ್ತೀರಾ, ಸಿಂಟೆಕ್ಸ್ ಇಡಿಸ್ತೀರಾ, ಸಂಪ್ ಕಟ್ಟಬೇಕಾಗಿರುತ್ತೆ. ಸಂಪನ್ನು ಅಟ್ಲೀಸ್ಟ್ ಈಶಾನ್ಯ ಮೂಲೆಯಲ್ಲಾದರೂ ಸಂಪನ್ನು ಮಾಡಿ. ಹಾಗೆ ಅದೇ ಭಾಗದಲ್ಲಿ ಈಶಾನ್ಯ ಮೂಲೆಯಲ್ಲೇ ಒಂದು ನಲ್ಲಿಯನ್ನು ಹಿಡಿ, ನಿಜಕ್ಕೂ ತುಂಬ ತುಂಬ ತುಂಬಾ ಒಳ್ಳೆಯದು. ಈಶಾನ್ಯ ಮೂಲೆಯಲ್ಲಿ ಮನಿ ಪ್ಲ್ಯಾಂಟ್ ಅಂತ ಏನಂತ ಹೇಳ್ತೀವಿ, ಅದನ್ನು ಬೆಳೆಸೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಜೊತೆಗೆ ಕಾಮಕಸ್ತೂರಿ ಗಿಡ ಅಂತ ನಿಮಗೆ ಗೊತ್ತಿರಬೇಕು, ಎಲೆ, ಅದನ್ನು ಹೂಗೆಲ್ಲ ಸಾಮಾನ್ಯ ಮಲ್ಲಿಗೆ ಹೂಗೆಲ್ಲ ಕಾಮಕಸ್ತೂರಿದ ಇದೆಲ್ಲ ದಿಂಡು ಮತ್ತು ಹೂವು ಎಲೆ ಎಲ್ಲನೂ ಸೇರಿಸಿ ಕಟ್ತಾರೆ. ಆ ಥರ ಕಾಮಕಸ್ತೂರಿ ಗಿಡವನ್ನು ನೆಡಿ, ಮನೆ ಯಾವಾಗಲೂ ಪ್ರಶಾಂತವಾಗಿ ಇರುತ್ತೆ ಅಂತಲೇ ಹೇಳ್ಬೋದು. ಸಾಧ್ಯವಾದಷ್ಟು ನಿಮ್ಮ ಮನೆಯಲ್ಲಿರ್ತಕ್ಕಂತಹ ವಿಗ್ರಹಗಳಲ್ಲಿ ಮುಖ, ಮೂತಿ, ಕಣ್ಣು, ಬಾಯಿ, ತುಟಿ ಎಲ್ಲ ಕರೆಕ್ಟಾಗಿ ಇದೆಯಾ ನೋಡ್ಕೊಳ್ಳಿ. ವಾಶ್ ಮಾಡ್ತಾ ಮಾಡ್ತಾ ಅದೆಲ್ಲ ಸೌದೋಗಿದ್ರೆ ಖಂಡಿತ ಅಂತಹ ವಿಗ್ರಹಗಳನ್ನು ಮನೆಯಲ್ಲಿ ಇಟ್ಕೋಬೇಡಿ. ಅದರಿಂದನೂ ಸಹ ವಾಸ್ತು ದೋಷ ಬರುತ್ತೆ ಅಂತಲೇ ಹೇಳ್ಬೋದು. ವಿಗ್ರಹಗಳನ್ನು ತಗೋಬೇಕಾದ್ರೆ ಇವತ್ತಿಗೆ ಜನ್ರೇಷನ್ ತಕ್ಕಾಗಿ ಒಳ್ಳೊಳ್ಳೆ ಡಿಸೈನ್ ಬಂದಿರುತ್ತೆ, ಬ್ಲ್ಯಾಕ್ ಮೆಟಲಲ್ಲಿ ಬ್ಲ್ಯಾಕ್ ಕೋಟಿಂಗ್ ಕೊಟ್ಟಿರ್ತಾರೆ, ಆ ಥರ ವಿಗ್ರಹಗಳನ್ನು ಖಂಡಿತ ತಗೋಬೇಡಿ. ಫಿನಿಶಿಂಗ್ ಚೆನ್ನಾಗಿ ಬಂದಿದೆಯಾ ಅಂತ ಖಂಡಿತ ನೋಡಿ. ಕಣ್ಣು ಚೆನ್ನಾಗಿದೆಯಾ, ಬಾಯಿ ಚೆನ್ನಾಗಿದೆಯಾ, ಮೂಗು ಚೆನ್ನಾಗಿದೆಯಾ, ಹಣೆ ಹುಬ್ಬು ಯಾವ ಥರ ಇದೆ ಎಲ್ಲನೂ ನೋಡಿ ಮಾಡಿ ತಗೊಳ್ಳಿ. ಆಮೇಲೆ ಒಂದು ನಮ್ಮ ಕೈಯಲ್ಲಿ ಮುಷ್ಟಿ ಹಿಡಿದ್ರೆ ಮುಷ್ಟಿ ಒಳಗಡೆ ಇರಬೇಕು ವಿಗ್ರಹ, ಅಷ್ಟರಲ್ಲಿ ಮಾತ್ರ ತಗೊಳ್ಳಿ. ಅದಕ್ಕಿಂತ ಎತ್ತರವಾಗಿರೋದು ದೊಡ್ಡದಾಗಿರೋ ವಿಗ್ರಹ ಅಂತ ಖಂಡಿತ ತಗೋಬೇಡಿ, ತುಂಬಾ ಕೆಟ್ಟದಾಗತ್ತೆ. ಹಾಗೆ ಮನೆಯಲ್ಲಿ ಏನಾದ್ರೂ ನಿಮ್ಮ ಮನೆ ದೇವರು ತಕ್ಕ ನೋಡ್ಕೋಬೇಕಾಗುತ್ತೆ ಕೆಲವೊಂದು ವಿಚಾರಗಳು. ಕೆಲವೊಬ್ಬರ ಮನೆಗಳಲ್ಲಿ ಜೋಡಿ ಗಂಟೆಯನ್ನು ಬಾರಿಸತಕ್ಕಂತಹ ಅಭ್ಯಾಸ ಇರುತ್ತೆ, ಅದರಲ್ಲೂ ಬಸವನ ಗಂಟೆಯನ್ನು ಬಾರಿಸೋವಂಥ ಅಭ್ಯಾಸ, ಆಂಜನೇಯನ ಸಿಂಗಲ್ ಗಂಟೆಯನ್ನು ಬಾರಿಸೋವಂತಹ ಅಭ್ಯಾಸ ಈ ಥರ ಇರುತ್ತೆ. ತಪ್ಪುತ್ತೀರ ಸ್ನೇಹಿತರೆ, ನಿಮ್ಮ ಮನೆಯಲ್ಲಿ ನೀವು ಗಂಟೆ ಹೊಡೆದಿರೋ ಪರವಾಗಿಲ್ಲ, ತಂದಿಟ್ಕೊಂಬಿಡಿ ಮನೆಯಲ್ಲಿ, ತುಂಬ ಒಳ್ಳೆಯದು. ಸಾಮಾನ್ಯ ತಿಮ್ಮಪ್ಪನೊಕ್ಕಲು ನಾವು ಆಂಜನೇಯ ಪಾದವನ್ನು ಹಿಡಿದು ಗಂಟೆ ಅಲ್ಲಾಡಿಸೋದು. ಇನ್ನು ಶಿವನೊಕ್ಕಲಾಗಿರೋರು ಜೋಡಿ ಗಂಟೆ, ಕೆಲವರು ಒಂಟಿ ಗಂಟೆ, ಬಸವ ಇರ್ತಾರೆ, ಜೋಡಿ ಗಂಟೆನಲ್ಲಿ ಬಸವ ಇರ್ತಾರೆ, ಇಲ್ಲ ನಾಗಪ್ಪ ಇರ್ತಾರೆ, ಇಲ್ಲ ಅಂತಂದರೆ ಶಿವಲಿಂಗ ಇರುತ್ತೆ, ಆ ಥರ ಇರುತ್ತೆ. ಆ ಥರ ಗಂಟೆ ನಿಮ್ಮ ಮನೆತನಗಳಲ್ಲಿ ಯಾವ ಥರ ಗಂಟೆಯನ್ನು ಬಾರಿಸ್ಬೇಕು ಆ ಥರ ತಂದಿಟ್ಕೊಳ್ಳಿ. ಸಾಧ್ಯವಾದಷ್ಟು ಎಡಮುರಿ ಗಣೇಶನನ್ನು ತಂದು ಮನೆಯಲ್ಲಿ ಇಟ್ಕೊಳ್ಳಿ, ತುಂಬ ಒಳ್ಳೆಯದು. ಬಲಮುರಿ ಗಣೇಶ ಇದ್ದರೆ ಖಂಡಿತ ಕೆಟ್ಟದಾಗುತ್ತೆ, ಒಳ್ಳೆಯದಂತೂ ಆಗೋದಿಲ್ಲ. ಹಾಗೆ ದೇವ್ರ ಫೋಟೋವನ್ನು ಸಾಧ್ಯವಾದಷ್ಟು ಎಡಮುರಿ ಗಣೇಶವನ್ನು ತಂದಿಟ್ಕೊಳ್ಳಿ. ಫೋಟೋದಲ್ಲೂ ಅಷ್ಟೇ ಸಿಗೋದು ಸ್ವಲ್ಪ ಕಷ್ಟ ಆಗುತ್ತೆ ಎಡಮುರಿ ಗಣೇಶ, ಆದರೆ ಹುಡುಕಿ ತಂದಿಟ್ಕೊಳ್ಳಿ. ಬಲಮುರಿ ಗಣೇಶನ ಫೋಟೋ ಏನಾದ್ರು ಮನೇಲಿದ್ದರೆ ದಯವಿಟ್ಟು ತಗೊಂಡೋಗಿ ನೀರಿಗೆ ಬಿಡಿ, ಅದರ ಅನುಭವ ನಾನು ಚೆನ್ನಾಗಾಗಿದೆ. ತಿಮ್ಮಪ್ಪನೊಕ್ಲವರು ಸಾಮಾನ್ಯ ನಾಮದ ಒಕ್ಲವರು, ಅದು ರಂಗನಾಥ ಸ್ವಾಮಿ, ಗವಿ ರಂಗನಾಥ, ಇವು ಈ ರಂಗನಾಥ, ಏನೇನೋ ಇರುಶಕ್ರಿ ರಂಗನಾಥ ಅಂತೆಲ್ಲ ಇರುತ್ತಲ್ಲ, ಚಲುವರಾಯ ಸ್ವಾಮಿ ಅಂತೆಲ್ಲ ಇರುತ್ತಲ್ಲ, ಅವೆಲ್ಲ ಸಾಮಾನ್ಯ ತಿಮ್ಮಪ್ಪನ ಸಂಬಂಧಪಟ್ಟವರು, ನಾಮದವರು ಅಂತ ಹೇಳ್ತೀವಿ. ಅವರೇನಾದರೂ ಅಂಥ ವಂಶದವ್ರು ಏನಾದ್ರೂ ಮನೆಯಲ್ಲಿ ಶಂಕು ಇಡ್ತಕ್ಕಂತಹ ಪದ್ಧತಿ ಇದ್ದರೆ ಖಂಡಿತವಾಗ್ಲೂ ಮನೆಯಲ್ಲಿ ಶಂಕುವನ್ನು ಬಳಸಿ, ಆ ಶಂಕುಗೆ ಸ್ವಲ್ಪ ನೀರನ್ನು ಹಾಕಿ ಅದರೊಳಗಡೆ ಒಂದು ತುಳಸಿ ದಳವನ್ನು ಹಾಕಿಟ್ರೆ ತುಂಬಾ ಒಳ್ಳೆಯದು. ಸಾಧ್ಯವಾದಷ್ಟು ತಿಮ್ಮಪ್ಪನ ಒಕ್ಕಲಾಗಿದ್ದರೆ ತುಳಸಿಯನ್ನು ಬಳಸಿ, ಆಮೇಲೆ ಆ ಶಿವನ ಒಕ್ಕಲಾಗಿದ್ದರೆ ಏನಪ್ಪ ಇದನ್ನು ಬಿಲ್ವಪತ್ರೆಯನ್ನು ಬಳಸಿ, ಇದರಿಂದ ಮನೆಗೆ ತುಂಬ ಏಳಿಗೆ ಆಗುತ್ತೆ ಅಂತಲೇ ಹೇಳ್ಬೋದು. ಬನ್ನಿ, ಹಾಗೆ ಬಾತನ್ನು ಮಾಡ್ತಾಯಿದ್ದೀನಿ. ಸ್ವಲ್ಪ ತೆಂಗಿನಕಾಯಿ, ಹಸಿಮೆಣಸಿನ್ಕಾಯಿ, ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ ತಗೊಂಡಿದ್ದೀನಿ. ಇಷ್ಟನ್ನು ರುಬ್ಕೊಂಡಿದ್ದೀನಿ. ಒಗ್ಗರಣೆಗೆ ನಾನು ಈರುಳ್ಳಿ ಹಾಕಿದ್ದೀನಿ, ತರಕಾರಿ ಹಾಕಿದ್ದೀನಿ, ಜೊತೆಗೆ ಹಸಿ ಬಟಾಣಿ ಎಲ್ಲ ಥರ ತರಕಾರಿ ಹಾಕ್ಕೊಂಡು ಮಸಾಲ ರುಬ್ಬಿರೋ ಮಸಾಲ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಂಡು ಟೊಮೊಟೊನ ಹಾಕಿ ಹುರ್ಕೊಂಡು ಅಳತೆ ತಕ್ಕ ನೀರು ಹಾಕಿ ಅಕ್ಕಿನ ಹಾಕ್ತಾಯಿದ್ದೀನಿ. ಇಲ್ಲಿ ನಾನು ಗದ್ದೆ ಅಕ್ಕಿಯನ್ನು ಹಾಕ್ತಾ ಇರೋದು. ಅಕ್ಕ ಗದ್ದೆ ಅಕ್ಕಿ ಎಲ್ಲಿ ಸಿಗುತ್ತೆ ಅಂತ ಹೇಳ್ತೀರಾ? ಪ್ರತಿಯೊಂದು ಅಕ್ಕಿಯನ್ನು ಗದ್ದೆನಲ್ಲೇ ಬೆಳೆದಿರೋದು.
ಈಗ ಸೊಸೈಟಿ ರೈಸ್ ಆಗಿರ್ಬೋದು, ಪ್ಯಾಕೆಟ್ ಅಕ್ಕಿ ಆಗಿರ್ಬೋದು, ಪ್ರತಿಯೊಂದನ್ನು ಗದ್ದೆಯಲ್ಲೇ ಬೆಳೆದಿರೋದು. ಆದರೆ ಗದ್ದೆ ಅಕ್ಕಿ ಅಂತ ಯಾಕೆ ಹೇಳ್ತೀನಿ ಅಂದರೆ, ನಾವು ಡೈರೆಕ್ಟಾಗಿ ಗದ್ದೆಯಲ್ಲಿ ಬೆಳೆದು ಅದನ್ನು ತಗೊಂಡೋಗಿ ಮಿಲ್ ಮಾಡಿಸ್ಕೊಂಡು ನಮ್ಮ ಮನೆಯಲ್ಲಿ ಯೂಸ್ ಮಾಡ್ತೀವಿ. ಅದೇ ನಾವು ಪ್ಯಾಕೆಟ್ ಅಕ್ಕಿ ಆದರೆ ಆಗಲ್ಲ, ಅದಕ್ಕೆ ಸ್ಟೀಮ್ ಕೊಡ್ತಾರೆ. ಹುಳ ಬರಬಾರ್ದು ಅಂತ ಅಂದ್ಬಿಟ್ಟು ಕ್ರಿಮಿನಾಶಕವನ್ನು ಸಿಂಪಡಿಸ್ತಾರೆ, ಕೆಲವೊಂದು ಮಾತ್ರೆಗಳನ್ನು, ಪೌಡ್ರುಗಳನ್ನು ಹಾಕ್ತಾರೆ. ಇದರಿಂದ ಏನಾಗ್ಬಿಡುತ್ತೆ, ಅಕ್ಕಿ ರುಚಿ ಹೊರಟೋಗ್ಬಿಡತ್ತೆ, ಎಷ್ಟೋ ಸತ್ವಗಳು ನಾಶ ಆಗ್ಬಿಡುತ್ತೆ. ನಮ್ಮ ದೇಹಕ್ಕೆ ಬೇಕಾಗಿರತಕ್ಕಂತಹ ಸಾರಾಂಶಗಳು ಖಂಡಿತ ಅದರಲ್ಲಿ ಸಿಗೋದಿಲ್ಲ. ಪ್ರೋಟೀನ್ ಏನಿರುತ್ತೆ ಅದು ಯಾವುದು ನಮಗೆ ಸಿಗೋದಿಲ್ಲ. ಎಷ್ಟೋ ಸತ್ವಗಳು ನಾಶ ಆಗುತ್ತೆ. ಬೆಂಡು ರೀತಿ ಅದು, ತಿಂದರೂ ಒಂದೇ ತಿಂದಿದ್ರು ಒಂದೇ. ಅದೇ ನಾವು ಬೆಳೆದಿರೋ ಅಕ್ಕಿಲಾದರೆ ಆ ಥರ ಎಲ್ಲ ತುಂಬ ರುಚಿ ಕೊಡುತ್ತೆ. ಯಾವ ಹಕ್ಕಿನಲ್ಲಿ ಬೇಗ ಹುಳ ಬರುತ್ತೋ ಅದರಲ್ಲಿ ಕ್ರಿಮಿನಾಶಕ ಸಿಂಪಡಿಸಿಲ್ಲ ಅಂತಲೇ ತಿಳ್ಕೊಂಬಿಡಿ ಸ್ನೇಹಿತರೆ. ನಿಮಗೇನಾದರೂ ಗದ್ದೆ ಅಕ್ಕಿ ಬೇಕು ಅಂತಂದರೆ ದೊಡ್ಡ ದೊಡ್ಡ ರೈಸ್ ಮಿಲ್ಗಳಿಗೆ ಹೋಗಿ 100 1 ಕ್ವಿಂಟಲೋ 2 ಕ್ವಿಂಟಲೋ ಭತ್ತ ತೊಗೊಂಡು ಅಲ್ಲಿ ಮಿಲ್ ಮಾಡಿಸ್ಕೊಳ್ಳಿ. ಜಾಸ್ತಿ ಪಾಲಿಷನ್ನು ಕೊಡಿಸೋದಕ್ಕೆ ಹೋಗ್ಬಿಡಿ ಯಾವುದೇ ಹಕ್ಕಿಗಾದ್ರೂ. ಬರೀ ಸಿಪ್ಪೆಯನ್ನು ತೆಗೆಸಿ ನೀವೇನಾರು ಆ ಥರ ಮಾಡೋ ಹಾಗಿದ್ರೆ ಅಕ್ಕಿ ಮಾಡ್ಕೊಡೋದಕ್ಕೆ, ಭತ್ತ ತೊಗೊಂಡೋಗಿ ಅಕ್ಕಿ ಮಾಡ್ಕೊಡೋದಕ್ಕೆ ಖಂಡಿತ ದುಡ್ಡು ತೊಗೊಳೋದಿಲ್ಲ. ಕಾರಣ ಏನಂದರೆ ಒಟ್ಟನ್ನು ಅವರು ಬಳಸ್ಕೊಳ್ತಾರೆ, ಅದೇ ಒಟ್ಟನ್ನ ದುಡ್ಡಿಗೆ ನಿಮಗೆ ಮಿಲ್ ಮಾಡಿಕೊಡ್ತಾರೆ ಅಂತಲೇ ಹೇಳ್ಬೋದು. ಯಾವತ್ತು ಹೆಚ್ಚಾಗಿ ನಾವು ಪಾಲಿಷ್ ಕೊಡಿಸ್ತೀವೋ ಅಕ್ಕಿಗೆ, ನಮ್ಮ ದೇಹಕ್ಕೆ ನಮ್ಗೆ ಏನು ನಿಜವಾಗ್ಲೂ ಪಾಲಿಷ್ನಲ್ಲೇ ಎಲ್ಲ ಇರೋದು. ನಮ್ಮ ಸ್ಕಿನ್, ಹೇರು, ಆಮೇಲೆ ನಮ್ಮ ದೃಷ್ಟಿಗೆ, ನಮ್ಮ ಮೂಳೆಗೆ, ನಮ್ಮ ಹೊಟ್ಟೆಗೆ, ಹೃದಯಕ್ಕೆ ಎಲ್ಲರಿಗೂ ಬೇಕಾಗಿರ್ತಕ್ಕಂತಹ ಪ್ರತಿಯೊಂದು ನಮ್ಮ ದೇಹದ ಅಂಗಾಂಗಗಳನ್ನು ಕಾಪಾಡ್ತಕ್ಕಂಥದ್ದು ಅಕ್ಕಿ ಮೇಲ್ಗಡೆ ಪಾಲಿಷ್ ಇದೆಯಲ್ಲ, ಅದರಿಂದನೇ ಅಂತಲೇ ಹೇಳ್ಬೋದು. ತುಂಬಾ ದೇಹಕ್ಕೆ ಒಳ್ಳೆಯದು. ಸಾಧ್ಯವಾದಷ್ಟು ಪಾಲಿಷ್ ಕೊಡದೇ ಇರೋವಂತಹ ಅಕ್ಕಿಯನ್ನು ಯೂಸ್ ಮಾಡಿ ಅಂತಲೇ ಹೇಳ್ತೀನಿ. ಹಾಗೆ ಸ್ನೇಹಿತರೆ, ದೋಸೆಗೆ ನೆನೆ ಹಾಕಿದ್ದೆ. ದೋಸೆಗೆ ಮಾಮೂಲಿ 2 ಗ್ಲಾಸಷ್ಟು ಸೊಸೈಟಿ ರೈಸ್, 2 ಇಡೀ ಉದ್ದಿನಬೇಳೆ, ಒಂದು 2 ಸ್ಪೂನಷ್ಟು ಇದು ಸಾಬುದಾನ, ಸ್ವಲ್ಪ ಮೆಂತ್ಯ, ಅವಲಕ್ಕಿ, ಆಮೇಲೆ ಸ್ವಲ್ಪ ಹೆಸ್ರು ಕಾಳು, ಕಡಲೆಬೇಳೆ, ಇಷ್ಟು ಎಲ್ಲನೂ ಹಾಕ್ಬಿಟ್ಟು ನೀಟಾಗಿ ತೊಳೆದು ಅಕ್ಕಿನ ನೆನೆ ಹಾಕ್ಬಿಡ್ತೀನಿ. ಯಾಕೆಂದರೆ ನಾಳೆ ದೋಸೆನೇ ಹಾಕೋಣ ಅಂತ, ದೋಸೆ ಮಾಡೋಣ ಅಂದ್ಕೊಂಡಿದ್ದೀನಿ, ನೋಡೋಣ. ಹಾಗೆ ಸ್ನೇಹಿತರೆ, ಹೇಳ್ತಾ ಇದ್ದೆ ಅಲ್ವ, ನಾನು ವಾಸ್ತು ಬಗ್ಗೆ ನಾನು ಮಾತಾಡ್ತಾ ಇದ್ದೆ. ಸಾಮಾನ್ಯ ವಾಸ್ತುವನ್ನು ಮಾಡಬೇಕಾದ್ರೆ ನೀವು ಅಂದ್ಕೊಳ್ತೀರಾ, ದೊಡ್ಡ ದೊಡ್ಡ ಶಾಸ್ತ್ರಿಗಳು, ಜೋಯಿಸ್ರುಗಳು, ವಿಜ್ಞಾನಿಗಳು, ಬೋರ್ಡ್ ಹಾಕ್ಕೊಂಡಿರೋರು, ಟಿವಿನಲ್ಲಿ ಬರೋರು, ಅವ್ರ ಹತ್ರ ಹೋಗಿ ನಾವು ಒಂದು 1 ಲಕ್ಷ, ಒಂದು 50,000 ಕೊಟ್ಟು ಅವ್ರು ಹೇಳತಕ್ಕಂಥ ವಾಸ್ತುವನ್ನು ಮಾಡಿಸ್ಬಿಟ್ರೆ ನಮ್ಮ ಮನೆ ಏಳಿಗೆ ಆಗುತ್ತೆ. ಇನ್ಯಾರೋ ಅಡ್ವರ್ಟೈಸ್ಮೆಂಟಲ್ಲಿ ನಾವು ಇರೋ ಮನೆನ ಒಂದು ಚೂರು ಒಡೆದೇರ, ಇಲ್ಲಿ ಕನ್ನಡಿ ಇದೆ, ಅಲ್ಲಿ ಬಾಗಿಲು ಚೇಂಜ್ ಮಾಡಿ, ಇಲ್ಲಿ ಇದನ್ನು ಚೇಂಜ್ ಮಾಡಿ ಅಂತ ಹೇಳ್ಕೊಡ್ತಾರೆ. ಅದನ್ನೆಲ್ಲ ಮಾಡಿಬಿಟ್ರೆ ವಾಸ್ತು ಸರಿ ಹೋಗುತ್ತೆ ಅಂತ ನೀವು ಅಂದ್ಕೊಂಡಿದ್ದೀರಾ. ಖಂಡಿತ ತಪ್ಪು ಸ್ನೇಹಿತರೆ. ನಿಮಗೆ ಗೊತ್ತಾಗುತ್ತೆ ಮನೆಯಲ್ಲಿ ಏನು ಇಡಬೇಕು, ಏನು ಇಡಬಾರ್ದು ಅಂತ ಅನ್ನೋದನ್ನು. ಯಾವತ್ತೂ ಮನೆಯಲ್ಲಿ 2 ಕಳಸಗಳನ್ನು ಇಟ್ಟರೆ ಮನೆಗೆ ಒಳ್ಳೆಯದಲ್ಲ, ಆಯಿತಾ? ಹಾಗೆ ಸಾಮಾನ್ಯವಾಗಿ ಮೂಲೆ ಮನೆಗಳು, ಈ ಕ್ರಾಸಿಂಗ್ ಮನೆಗಳಿರುತ್ತೆ ನೋಡಿ, ರೋಡ್ ಮೂಲೆ ಮನೆಗಳು ಸಿಗುತ್ತಲ್ಲ, ಈ ಕಡೆಯಿಂದ ಬಂದ್ರೂ ಕೊನೆ ಬರುತ್ತೆ, ಆ ಕಡೆ ರೋಡಿಂದನೂ ಬಂದರೂ ಕೊನೆಯ ಮನೆ ಸಿಗುತ್ತೆ ನೋಡಿ. ಅದು ಮೂರು ಮೂಲೆಗೆ ಸೇರಿದ ಮನೆಗಳಾಗಿರುತ್ತೆ. ಅಂಥ ಮನೆಗಳಲ್ಲಿ ಸಾಮಾನ್ಯವಾಗಿ ಮೂಲೆಗೆ ಸಂಬಂಧಪಟ್ಟ ಹಾಗೆ ಒಂದು ಗಣೇಶನನ್ನು ಕೂರಿಸ್ತಾರೆ. ಕಾರಣ ಏನಂತಂದರೆ ಅದು ಸಹ ವಾಸ್ತು ದೋಷದಿಂದ, ದೃಷ್ಟಿ ದೋಷದಿಂದ ಕೆಲವೊಂದು ಅಪಘಾತಗಳು, ಅವಘಡಗಳು ಸಂಭವಿಸದೇ ಇರಲಿ ಅನ್ನೋ ಕಾರಣಕ್ಕೆ ಅಂಥ ಮನೆಗಳಲ್ಲಿ ಗೋಡೆ ಬಾಗಿಲಲ್ಲಿ ಗೋಡೆಗೆ ಒಂದು ಮನೆಯ ಗೋಡೆಗೆ ಸಂಬಂಧಪಟ್ಟಾಗೆ ಹೊಂದ್ಕೊಂಡಂಗೆನೆ ಗಣೇಶನನ್ನು ಕೂರಿಸ್ತಾರೆ. ಇದರಿಂದನೂ ಸಹ ಸಾಮಾನ್ಯವಾಗಿ ತುಂಬಾ ಒಳ್ಳೆಯದಾಗುತ್ತೆ. ಹಾಗೆಯೇ ಕನ್ನಡಿಯನ್ನು ಇಡ್ತಾರೆ. ಕನ್ನಡಿಯನ್ನು ಇಡೋದ್ರಿಂದನೂ ಸಹ ಅಂಥ ಮನೆಗಳಲ್ಲಿ ಕನ್ನಡಿಯನ್ನು ಇಡ್ತಾರೆ. ಕಾರ್ನರ್ ಸೈಟ್ ಅಂತ ನಾವೇನು ಹೇಳ್ತೀವಿ, ಕಾರ್ನರ್ ಮನೆ ಅಂತ ಹೇಳ್ತೀವಿ, ಕಾರ್ನರ್ ಅಂಗಡಿ ಅಂತ ಏನು ಹೇಳ್ತೀವಿ, ಅಂಥ ಅಂಗಡಿಗಳಲ್ಲಿ ಸಾಮಾನ್ಯವಾಗಿ ಕನ್ನಡಿಯನ್ನು ಇಡ್ತಾರೆ. ಯಾರೇ ಆದ್ರೂ ವಾಸ್ತು ಅಂದ ತಕ್ಷಣವೇ ನಮಗೆ ವಾಸ್ತು ಮಾಡಿಸಿದ್ವಿ, ನಮಗೆ ದುಡ್ಡು ಬರಬೇಕು, ನಮಗೆ ಆರೋಗ್ಯ ಚೆನ್ನಾಗಿರಬೇಕು ಅಂತ ಕೇಳ್ಕೊಳ್ಳೋರು ತುಂಬ ಅಪರೂಪ. ದುಡ್ಡು ಬಂದ್ಬಿಡಬೇಕು ಅಂತಾರೆ. ಖಂಡಿತ ದುಡ್ಡು ಅನ್ನೋದಲ್ಲ, ಮನುಷ್ಯನಿಗೆ ನೆಮ್ಮದಿ, ಸಂತೋಷ, ಆರೋಗ್ಯ ಇದ್ದರೆ ದುಡ್ಡು ತನ್ನ ತಾನೇ ಬರುತ್ತೆ. ಮೇಯ್ನಾಗಿ ನಮಗೆ ಅದು ಬೇಕಾಗಿರೋದು. ಯಾವ ಮನೆಯಲ್ಲಿ ತುಂಬ ಗಾಳಿ ಬೆಳಕು ತುಂಬ ಚೆನ್ನಾಗಿರುತ್ತೋ ಅಂಥ ಮನೆಗಳಲ್ಲಿ ಖಂಡಿತವಾಗ್ಲೂ ಆರೋಗ್ಯನೂ ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ವೆಂಟಿಲೇಟರ್ ಇರಬೇಕು. ಇವತ್ತು ದಿವಸದಲ್ಲಿ ಯಾರೇ ಆದ್ರೂ ಸಣ್ಣ ಒಂದು ಪುಟ್ಟ ಕಿಟಕಿಯನ್ನು ಮನೆಯಲ್ಲಿ ಮೇಲ್ಗಡೆಗಾದಂಗೆ ಇಡ್ತಿದ್ರು. ಕಾರಣ ಏನಂದರೆ ಒಳ್ಳೆ ಗಾಳಿ ಬರಲಿ, ಮನೆ ಬಾಗ್ಲಾಕಿದ್ರು ಮನೆ ಯಾವಾಗ್ಲೂ ಗಾಳಿ ಆಡ್ತಾ ಇರಲಿ, ಮನೆ ತಂಪಾಗಿರಲಿ, ಒಳಗಡೆ ನಾವು ಉಸಿರಾಗಿರೋ ಗಾಳಿ ಹೊರಗಡೆ ಹೋಗಲಿ ಅಂತ. ಇವತ್ತು ತುಂಬ ಅಪರೂಪ ಆ ಥರ ಕಿಟಕಿಗಳು ಇಡೋದು. ಖಂಡಿತ ಆ ಥರ ಕಿಟಕಿಗಳು ಇಟ್ಟರೂ ಸಹ ತುಂಬ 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 ತುಂಬಾ ಒಳ್ಳೆಯದು. ಸಾಧ್ಯವಾದರೆ ದೇವರ ಮನೆಗೆ ಸೂರ್ಯನ ಬೆಳಕು ದೇವರ ಮನೆಯ ಒಳಗಡೆ ಬರೋ ಹಾಗೆ ದೇವರ ಮನೆಯನ್ನು ಕಟ್ಟಿ. ಏಕೆಂದರೆ ವಾಸ್ತು ಪ್ರಕಾರ ವಾಸ್ತು ಪ್ರಕಾರ ಅಂತ ನಾವು ಸಂಪೂರ್ಣ ವಾಸ್ತುವನ್ನು ಮಾಡೋದಕ್ಕಾಗೋದಿಲ್ಲ. ಇರೋ ಮನೆಯನ್ನು ನಾವು ವಾಸ್ತು ಪ್ರಕಾರ ನಾವು ಮಾಡ್ಕೋಬೇಕಾಗತ್ತೆ. ನಾವು ಪಶ್ಚಿಮ ದಿಕ್ಕಿಗೆ ನಾವು ಅಂಗಡಿಯನ್ನು ಇಟ್ಟು, ಅಯ್ಯೋ ಪಶ್ಚಿಮ ದಿಕ್ಕಿಗೆ ಅಂಗಡಿ ಇದೆ ನಾವು ಹೋಗಲ್ಲ, ಅಂಗಡಿ ನಾನು ಬೇಡ ಅಂದ್ರೆ ಆಗೋದಿಲ್ಲ. ಅಂಗಡಿ ಬಾಗಿಲು ಪಶ್ಚಿಮಕ್ಕೆ ಇದ್ರೂ ನಾವು ಗಲ್ಲದ ಮೇಲೆ ಕೂತ್ಕೊಳ್ಳುವಾಗ ಪೂರ್ವಕ್ಕೆ ಉತ್ತರಕ್ಕೆ ಮುಖ ಮಾಡಿ ಕೂತ್ಕೊಂಡ್ರೆ ಯಾಕೆ ಒಳ್ಳೆ ವ್ಯಾಪಾರ ಆಗೋದಿಲ್ಲ? ಖಂಡಿತವಾಗ್ಲೂ ಒಳ್ಳೆ ವ್ಯಾಪಾರ ಆಗುತ್ತೆ. ಅದೇನೇ ಒಂದೊಂದು ಬದಲಾವಣೆಗಳನ್ನು ನಮ್ಮನ್ನು ನಾವೇ ಮಾಡ್ಕೋಬೇಕು. ಹಾಗೆ ಬನ್ನಿ ಸ್ನೇಹಿತರೆ, ಇವತ್ತು ಬೇಳೆ ಉಪ್ಸಾರನ ಮಾಡ್ತಾಯಿದ್ದೀನಿ. ಬೇಳೆ ಮತ್ತು ಹೀರೆಕಾಯಿ ಒಂದೆರಡು ಟೊಮೊಟೊ ಹಾಕಿ ಒಂದೆರಡು ಮೂರು ವಿಸಲ್ ತೊಗೊಳ್ತೀನಿ. ಹಾಗೆ ತೊಗರಿ ಬೇಳೆ ಮತ್ತು ಮಸೂರು ದಾಲ್ ಎರಡನ್ನೂ ಮಿಕ್ಸ್ ಮಾಡಿದೆ, ಅದನ್ನು ಹಾಕ್ತೀನಿ. ಇದಕ್ಕೆ ಏನೂ ಹಾಕೋದಿಲ್ಲ ನಾನು, ಮೆಣಸಿನ್ಕಾಯಿನೂ ಹಾಕಿಲ್ಲ. ಇದನ್ನು ಚೆನ್ನಾಗಿ ಬೇಯಿಸ್ಕೊಂಡಾದ್ಮೇಲೆ ಟೊಮೊಟೊನ ಚೆನ್ನಾಗಿ ಕಿವುಚ್ಕೊಂಬಿಟ್ಟು ನಮಗೆ ಎಷ್ಟು ಅದಕ್ಕೆ ಬೇಕೋ ಅಷ್ಟು ನೀರು ಹಾಕಿ ಹೆಚ್ಚಿಸ್ಕೊತೀನಿ ಬೇಯಿಸ್ಕೊಂಡಾದ್ಮೇಲೆ. ಆಮೇಲೆ ಒಂದು ಬೆಳ್ಳುಳ್ಳಿ ಒಗ್ಗರಣೆಯನ್ನು ಕೊಡ್ತೀನಿ. ಒಣಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಮಾಮೂಲಿ ಸಾಸಿವೆ, ಜೀರಿಗೆ ಹಿಂಗು ಒಗ್ಗರಣೆ ಕೊಟ್ಟರೆ ತುಂಬ ಚೆನ್ನಾಗಿರೋ ಸಾರು ರೆಡಿಯಾಗುತ್ತೆ.
ಬೇಕಂದರೆ ಚಿಕ್ಕ ಚಿಕ್ಕ ಮಕ್ಕಳುಗಳಿಗೆ, ವಯಸ್ಸಾಗಿರೋರಿಗೆ, ಖಾರ ತಿನ್ನಲ್ಲ ಅನ್ನೋರಿಗೆ ಈ ಥರ ಸಾರು ಮಾಡಿಕೊಡಿ, ತುಂಬ ರುಚಿಯಾಗಿರುತ್ತೆ. ಯಾಕಂದರೆ ಹೀರೆಕಾಯಿ ಹಾಕಿರ್ತೀವಲ್ವ, ಅಷ್ಟು ರುಚಿಯಾಗಿರುತ್ತೆ. ಒಂದು ಸಲ ಪ್ರಯತ್ನ ಮಾಡಿ ನೋಡಿ. ಮನೆಯಲ್ಲಿ ಯಾವಾಗಲೂ ಸಿಂಪಲ್ ಆಗಿ ಬನ್ನಿ ವಿಡಿಯೋ ಮಾತಾಡ್ಕೊಂಡು ಹೋಗೋಣ. ಮನೆಯಲ್ಲಿ ಯಾವತ್ತೂ ಸಿಂಪಲ್ ಆಗಿರೋದನ್ನು ನಾವು ನೋಡಿದ್ರೆ ವಾಸ್ತು ಚೆನ್ನಾಗೇ ಇರುತ್ತೆ. ಯಾರನ್ನೋ ನೋಡಿ ಇನ್ಯಾರನ್ನೋ ನೋಡಿಕೊಂಡು ನಾವು ಬದುಕಬೇಕು, ಇನ್ಯಾರನ್ನೋ ನೋಡಿ ಇನ್ನೊಂದು ವಸ್ತುನ ತಗೊಳ್ಳೋದು, ಇನ್ಯಾರನ್ನೋ ನೋಡಿ ನಾವು ಹೊಟ್ಟೆ ಕಿಚ್ಚುಪಟ್ಟಾಗ ನಮ್ಮ ಮನೆ ವಾಸ್ತು ಖಂಡಿತವಾಗ್ಲೂ ಚೆನ್ನಾಗಿರೋದಿಲ್ಲ. ಸಾಮಾನ್ಯವಾಗಿ ಇವತ್ತೊಂದು ದಿವಸದಲ್ಲಿ ನಮ್ಮ ದುಡಿಮೆ, ನಮ್ಮ ಉಳಿತಾಯ, ನಮ್ಮ ಜೀವನ ಅಂತ ನಾವು ಯಾವತ್ತು ಅಂದ್ಕೊಂಡು ಹೋಗ್ತೀವೋ ಅವತ್ತೇ ಚೆನ್ನಾಗಿರೋದು. ನಾವು ಉಳಿತಾಯ ಮಾಡಿರೋ ದುಡ್ಡನ್ನು ಬೇರೆಯವ್ರಿಗೆ ಕೊಟ್ಬಿಟ್ಟು ಈ ಮನೆ ವಾಸ್ತು ಸರಿ ಇಲ್ಲ ಅಂದರೆ ಸರಿ ಇರೋದಿಲ್ಲ. ನಿಜವಾಗ್ಲೂ ವಾಸ್ತು ಮುಖ್ಯವಾಗಿ ಬೇಕಾಗಿರೋದು ಅಡುಗೆ ಮನೆಯಲ್ಲಿ, ದೇವ್ರ ಮನೆಯಲ್ಲಿ, ಮನೆಯ ಮುಂಬಾಗಿಲುಗಳಲ್ಲಿ, ಮನೆಯಲ್ಲಿ ಕೆಲವೊಂದು ಬದಲಾವಣೆಗಳಲ್ಲಿ. ಇಷ್ಟನ್ನು ಬಿಟ್ಟರೆ ಸಂಪೂರ್ಣ ವಾಸ್ತುನ ಯಾರೂ ಮಾಡೋಕ್ಕಾಗೋದಿಲ್ಲ ಸ್ನೇಹಿತರೆ. ಎಲ್ಲ ವಾಸ್ತುನೂ ಸರಿ ಮಾಡಿದ್ರೂ ಭೂಮಿ ಸುತ್ತಾ ಇರುತ್ತಂತೆ. ಯಾವುದು ಯಾವ ಮೂಲೆಗೆ ಹೋಗುತ್ತೋ, ಯಾವುದು ಯಾವ ಮೂಲೆಗೆ ಬರುತ್ತೆ ಅಂತ ಯಾರಿಗೆ ಗೊತ್ತಿರುತ್ತೆ ಅಲ್ವಾ? ಹಾಗಾಗಿ ಸಂಪೂರ್ಣ ಪರಿಪೂರ್ಣವಾದ ವಾಸ್ತುವನ್ನು ಯಾರೂ ಮಾಡಲಿಕ್ಕೂ ಆಗೋದಿಲ್ಲ, ಸಂಪೂರ್ಣವಾಗಿ ಪರಿಪೂರ್ಣವಾದ ವಾಸ್ತುವನ್ನು ಯಾರೂ ಹೇಳಲಿಕ್ಕೂ ಆಗೋದಿಲ್ಲ. ಹಾಗೆ ಬನ್ನಿ, ಉಪ್ಸಾರಿಗೆ ಎಷ್ಟು ಅದಕ್ಕೆ ಬೇಕೋ ಅಷ್ಟು ಹಾಕ್ಕೊಂಡು ಒಗ್ಗರಣೆ ಕೊಟ್ಬಿಡ್ತು ಅಂತಂದರೆ ಇವತ್ತು ಉಪ್ಸಾರು ರೆಡಿ ಆಯಿತು. ವಾಸ್ತುವಿಗೆ ನಾನು ವಾಸ್ತು ಮಾತಾಡ್ತಾ ಹೋದರೆ ಸಾಮಾನ್ಯವಾಗಿ ಈಶಾನ್ಯ ಮೂಲೆಯಲ್ಲಿ ಈಗ ನಿಮ್ಮ ರೂಮು ಇರುತ್ತೆ ಅಂದ್ಕೊಳ್ಳಿ, ನಿಮ್ಮ ಬೆಡ್ರೂಮು ಈಶಾನ್ಯ ಮೂಲೆಯಲ್ಲಿ ಮನೆ ಹಿರೀಕರಿಗೆ ರೂಮ್ ಮಾಡಿಕೊಡಿ, ತುಂಬ ಒಳ್ಳೆಯದು. ಮನೆ ಮಹಾಲಕ್ಷ್ಮಿ ಇದ್ದಂಗೆ. ಈಶಾನ್ಯ ಮೂಲೆಯಲ್ಲಿ ಬೀರುನ ಇಡಿ, ಮನೆಯಲ್ಲಿ ದುಡ್ಡು ಖರ್ಚಾಗದೇ ಇರೋ ಹಾಗೆ ದುಡ್ಡು ಬಂದು ಸೇರುತ್ತೆ, ಅಲ್ಲಿ ದುಡ್ಡು ಖಾಲಿಯಾಗೋದಿಲ್ಲ. ಯಾವ ರೂಪದಲ್ಲಾದರೂ ಸರಿ ಖಂಡಿತವಾಗ್ಲೂ ಬಂದು ಸೇರ್ಕೊಳ್ತಾ ಇರತ್ತೆ. ಒಡವೆ ಆಗಿರ್ಬೋದು, ದುಡ್ಡಾಗಿರ್ಬೋದು, ಆಸ್ತಿ ಪತ್ರಗಳಾಗಿರ್ಬೋದು ಬಂದು ಸೇರ್ಕೊಳ್ಳುತ್ತೆ. ನಿಮಗೇನಾದರೂ ನಿಮ್ಗೆ ಸರಿ ಬರಲಿಲ್ಲ ಅಂತಂದರೆ ಬದಲಾಯಿಸಿ, ಒಂದು ವರ್ಷಕ್ಕೊಂದ್ಸಲ ಬದಲಾಯಿಸಿ ನೋಡಿ. ಕೆಲವೊಂದು ಕಡೆ ಬೀರುಗಳು ಇಟ್ಟರೆ ಖರ್ಚು ಜಾಸ್ತಿ ಆಗುತ್ತೆ, ಇನ್ನೊಂದು ಕೆಲವು ಕಡೆ ಇಟ್ಟರೆ ಆರೋಗ್ಯ ಸಮಸ್ಯೆ ಜಾಸ್ತಿ ಆಗುತ್ತೆ, ಇನ್ನೊಂದು ಕೆಲವು ಕಡೆ ಇಟ್ಟರೆ ಕಿರಿಕಿರಿ ಜಾಸ್ತಿ ಆಗುತ್ತೆ. ನಿಮಗೆ ಅರ್ಥ ಆಗುತ್ತೆ ವಾಸ್ತು ಯಾವ ಕಡೆ ಇದೆ ಅಂತ, ಆಯಿತಾ? ಹಾಗೆ ನಿಮ್ಮ ಮನಸ್ಸು ಶಾಂತಿ ಎಲ್ಲಿ ಕೊಡುತ್ತೋ ಅಲ್ಲಿ ವಾಸ್ತು ಚೆನ್ನಾಗಿದೆ ಅಂತ ತಿಳ್ಕೊಂಬಿಡಿ. ಮನೆ ಯಾವುದೇ ಮೂಲೆಯಲ್ಲಿ ನೀವೇನೇ ಎಲ್ಲೇ ಕೂತ್ಕೋಬೋದು. ಕೆಲವೊಂದು ಜಾಗಗಳಲ್ಲಿ ನೀವು ಕೂತ್ಕೊಂಡಾಗ ಏನೋ ಮನಃಶಾಂತಿ, ಏನೋ ನೆಮ್ಮದಿ, ಆ ಜಾಗದಲ್ಲಿ ಒಂದು ವೈಬ್ರೇಷನ್ ಇರುತ್ತೆ. ಇಡೀ ಮನೆ ಕಟ್ಟಿದ್ರೂ ಸಹ ಒಂದು ಜಾಗವನ್ನು ಸೆಲೆಕ್ಟ್ ಮಾಡ್ಕೊಳ್ತೀವಿ, ಕೂತ್ಕೊಳ್ಳೋಕ್ಕಾಗಿರ್ಬೋದು, ಒಂದಿನಾರ ಬೇಡಕ್ಕಾಗಿರ್ಬೋದು, ಅಥವಾ ಆ ಜಾಗದಲ್ಲಿ ಕೂತ್ಕೊಂಡಾಗ ಏನೋ ಒಂದು ರೀತಿ ಮನಸ್ಸು ಎಲ್ಲ ಮನಸ್ಸಲ್ಲಿ ಇರೋದೆಲ್ಲ ತೆಗೆದಾಕ್ಬಿಟ್ಟು ಮನಸ್ಸಲ್ಲಿ ನಿರ್ಮಲವಾಗಿರುತ್ತೆ ಒಂದೊಂದು ಕೆಲವೊಂದು ಪ್ಲೇಸ್ಗಳಲ್ಲಿ. ಅದು ವಾಸ್ತು ಅಂತಂದರೆ. ಕೆಲವೊಂದು ಜಾಗಗಳು ನೋಡಿ ಒಂದು ರೀತಿ ಅಕ್ಷಯ ಪಾತ್ರೆ ಇದ್ದಂಗೆ, ಆ ಜಾಗದಲ್ಲಿ ಏನಾದರೂ ಒಂದಿರುತ್ತೆ. ಆ ಜಾಗದಲ್ಲಿ ಖಾಲಿ ಮಾಡಿದೆಪ್ಪ, ಆ ಜಾಗ ಕ್ಲೀನ್ ಮಾಡ್ಕೊಂಡೆ ಕಣೋ ಅಂತಂದರೆ ಒಂದು ಯಾವುದಾದ್ರೂ ಒಂದು ರೂಮೋ ಇಲ್ಲ ಒಂದು ಕಾರ್ನರೋ ಇಲ್ಲ ಯಾವುದೋ ಒಂದು ಮನೆ ಒಂದು ಮೂಲೆಯಲ್ಲಿ ನೋಡಿ ತರಕಾರಿಗಳಿಡೋದು, ಹೊಸ ಬಟ್ಟೆಗಳಿಡೋದು, ಆಮೇಲೆ ಏನೇ ತಂದ್ರೂ ಆ ಜಾಗದಲ್ಲಿ ಇಟ್ಟಿರ್ತೀವಿ. ಅದೊಂಥರ ಅಕ್ಷಯ ಪಾತ್ರೆ ಇದ್ದಂಗೆ ಆ ಒಂದು ಜಾಗ. ನಿಜಕ್ಕೂ ಅಲ್ಲೂ ಸಹ ವಾಸ್ತು ಇರುತ್ತೆ ಅಂತಲೇ ತಿಳ್ಕೊಳ್ಳಿ. ವಾಸ್ತುವಿನ ವಿಚಾರಕ್ಕೆ ಹೋದರೆ ವಾಸ್ತುವನ್ನು ಬೇರೆಯವ್ರಿಗೆ ದುಡ್ಡು ಕೊಟ್ಟು ತಿಳ್ಕೊಳ್ಳೋಕ್ಕಿಂತ ನಮ್ಮನ್ನು ನಾವು ತಿಳ್ಕೊಂಡ್ರೆ ಸಾಕು. ಮನೆ ಮಂದಿಗೆಲ್ಲ ವಾಸ್ತು ಮಾಡೋಕ್ಕೆ ಹೋದರೆ ಮನೆಯಲ್ಲಿ ಸಿಂಗಲ್ ಆಗಿ ನಾವು ಬದುಕಬೇಕಾಗತ್ತೆ. ವಾಸ್ತುವನ್ನು ಯಾರೂ ನೋಡ್ಲಿಕ್ಕಂತೂ ಖಂಡಿತ ಹೋಗಬೇಡಿ. ನಿಮಗೆ ಗೊತ್ತಿರೋಷ್ಟು ವಾಸ್ತುವನ್ನು ದೊಡ್ಡವರನ್ನ ಕೇಳಿ ಮಾಡ್ಕೊಳ್ಳಿ. ಸಾಧ್ಯವಾದಷ್ಟು ಅವಾಗೆಲ್ಲ ಹೇಳ್ತಾಯಿದ್ರು, ಸ್ನಾನದ ಮನೆ ಮತ್ತು ನಮ್ಮದು ಏನು ಟಾಯ್ಲೆಟ್ ಇತ್ತು ಅದು ಹೊರಗಡೆ ಇರಬೇಕು, ಚಪ್ಪಲ್ ಬಿಡೋ ಸ್ಟ್ಯಾಂಡು ಸಹ ಹೊರಗಡೆ ಇರಬೇಕು ಅಂತಂತಿದ್ರು. ಕಾರಣ ಏನಂತಂದರೆ, ಮುಟ್ಟು ಮೈಲಿಗೆ ಆದಾಗ ಎರಡು ಬಾಗಿಲು ಇಡ್ತಿದ್ರು ಅವತ್ತಿನ ದಿನದಲ್ಲಿ. ಹಿಂದ್ಗಡೆ ಬಾಗಿಲಿಂದ ಬಂದು ಯಾರೋ ಸಾವನ್ ಮನೆಗೆ ಹೋಗಿದ್ರೆ ಅಥವಾ ಮುಟ್ಟು ಮೈಲಿಗೆ ಆಗಿತ್ತು ಅಂತಂದರೆ ಹಿಂದ್ಗಡೆಯಿಂದ ಬಾಗಿಲಿಂದ ಬಂದು ಸ್ನಾನ ಮನೇಲೆ ಸ್ನಾನ ಮಾಡ್ಕೊಳ್ಳಿ ಅನ್ನೋ ಒಂದು ರೀಸನ್ಗೆ ಆ ಥರ ಇಡ್ತಾಯಿದ್ರು. ಆಮೇಲೆ ಹೊರಗಡೆ ಇರ್ತಕ್ಕಂಥ ಯಾರೋ ಗೊತ್ತಿದ್ದೋ ಗೊತ್ತಿಲ್ಲದಿರೋ ವ್ಯಕ್ತಿಗಳು ಅಥವಾ ಬೇರೆ ಯಾರಾದರೂ ನಮ್ಮ ಮನೆ ನೆಂಟರುಗಳು ಮನೆ ಒಳಗಡೆ ನಾವು ಯಾವುದೇ ಕಾರಣಕ್ಕೂ ಟಾಯ್ಲೆಟನ್ನು ಯೂಸ್ ಮಾಡೋದು ಬೇಡ, ಅದು ವಾಸನೆ ಬರ್ಬೋದು, ಕೆಲವೊಂದು ಆ ವಾಸನೆಯಿಂದ ಕೆಲವ್ರಿಗೆ ಆರೋಗ್ಯ ಸಮಸ್ಯೆ ಆಗ್ಬೋದು, ಅದೊಂದು ಕೆಟ್ಟದು ದೇಹದಿಂದ ಹೊರಗಡೆ ದೇಹನೇ ಅದನ್ನು ಇಟ್ಕೊಳ್ದೆ ಹೊರಗಡೆ ಹಾಕ್ತಾ ಇರ್ಬೇಕಾದ್ರೆ ನಾವ್ಯಾಕೆ ಅದನ್ನು ಮನೆಯೊಳಗಡೆ ಕಟ್ಕೋಬೇಕು ಅಂತ ಮನೆಯಿಂದ ಹೊರಗಡೆ ಕಟ್ಟಿಸ್ತಾ ಇದ್ರು. ಆದರೆ ಇವತ್ತೆಲ್ಲ ಅಟ್ಯಾಚ್ ಆಗಿಬಿಟ್ಟಿದೆ ಎಲ್ಲ, ಆಯಿತಾ? ಹಾಗಾಗಿ ಸಾಧ್ಯವಾದಷ್ಟು ಬಾತ್ರೂಮನ್ನು ಒಂದು ಸೈಡಲ್ಲಿ ಇರೋ ಹಾಗೆ ನೋಡ್ಕೊಳ್ಳಿ. ಆ ಬಾತ್ರೂಮ್ ಟಾಯ್ಲೆಟ್ ಪಕ್ಕದಲ್ಲಿ ಅಡುಗೆ ಮನೆ, ದೇವ್ರ ಮನೆ ಎರಡೂ ಇರಬಾರ್ದು. ಅದು ಗೋಡೆಗೆ ಅಂಟ್ಕೊಂಡಂಗೆ ದೇವ್ರ ಮನೆ ಆಗಲಿ ಅಥವಾ ಅದು ಗೋಡೆಗೆ ಅಂಟ್ಕೊಂಡೇ ಆಗಲಿ ಅಡುಗೆ ಮನೆ ಆಗಲಿ ಇಲ್ಲದೆ ಹೋದರೆ ನಿಜಕ್ಕೂ ನಿಮ್ಮ ಆರೋಗ್ಯ ಸಮಸ್ಯೆ ಅಂತೂ ಖಂಡಿತ ಬರೋದಿಲ್ಲ. ವಾಸ್ತುವನ್ನು ನಾವೇ ಹುಡುಕಿ ತೆಗಿಬೇಕು ಹೊರತು ಕೆಲವೊಂದು ಸಣ್ಣ ಪುಟ್ಟ ಸಣ್ಣ ಪುಟ್ಟ ಬದಲಾವಣೆಗಳು ನೀವು ಮಾಡ್ಕೊಳ್ತಾ ಹೋದರೆ ಖಂಡಿತ ಒಳ್ಳೆಯದಾಗುತ್ತೆ. ಈಗ ನಾನು ಒಂದು ವ್ಯಾನಿಟಿ ಬ್ಯಾಗನ್ನು ಒಂದು ಮೂಲೆಯಲ್ಲಿ ನೇತಾಕ್ತೀವಿ, ಈಗ ಒಂದು ಪರ್ಸ್ ತಗೋತೀವಿ, ಆ ಪರ್ಸಲ್ಲಿ ದುಡ್ಡೇ ನಿಲ್ಲೋದಿಲ್ಲ, ಆ ಪರ್ಸಲ್ಲಿ ದುಡ್ಡು ಖಾಲಿ ಆಗ್ತಾ ಇರುತ್ತೆ. ಇನ್ನೊಂದು ಯಾವುದೋ ಒಂದು ಪರ್ಸ್ ತಗೋತೀವಿ, ಅದ್ರಲ್ಲಿ ದುಡ್ಡು ಕಾಸು ಯಾವಾಗಲೂ ಇರುತ್ತೆ ಅಂದರೆ ಅಲ್ಲೇ ತಿಳ್ಕೊಬೇಕು, ಇದು ನಮ್ಮ ಹೆಸರು ಬಲಕ್ಕೆ ಆಗಿ ಬರ್ತಾ ಇಲ್ಲ, ಇದು ನನಗೆ ಆಗಿ ಬರೋದಿಲ್ಲ, ಇದು ನನಗೆ ಆಗಿ ಬರುತ್ತೆ ಅಂತ. ವಾಸ್ತು ತಿಳ್ಕೊಳ್ಳೋಕ್ಕೆ, ಜ್ಯೋತಿಷ್ಯ ತಿಳ್ಕೊಳ್ಳೋದಕ್ಕೆ ಬೇರೆ ಎಲ್ಲೂ ಹೋಗೋದು ಬೇಡ. ನಮ್ಮ ಮನಸ್ಸಲ್ಲಿ ನಾವು ತಿಳ್ಕೊಂಡು ಹೋದರೆ ಖಂಡಿತವಾಗ್ಲೂ ನಮಗೆ ನಾವೇ ಅರ್ಥ ಆಗುತ್ತೆ. ನಾನು ಎಷ್ಟೋ ಸಲ ಇದು ಬೇಡ ಪರ್ಸು, ಇದು ಚೆನ್ನಾಗಿಲ್ಲ ಅಂದ್ಕೊಂಡಿರ್ತೀನಿ. ಅದೇ ಪರ್ಸಲ್ಲಿ ದುಡ್ಡು ನಿಲ್ಲೋ ಹಾಗೆ ಬೇರೆ ಪರ್ಸಲ್ಲಿ ನಿಲ್ಲೋದೇ ಇಲ್ಲ. ತುಂಬ ಚೆನ್ನಾಗಿ ಒಳ್ಳೆ ಕಾಸ್ಟ್ಲಿಯಾಗಿ ದುಡ್ಡು ಕೊಟ್ಟಿರೋ ಅಂಥ ಎಷ್ಟೋ ಪರ್ಸ್ಗಳಿದ್ದಾವೆ, ವ್ಯಾನಿಟಿ ಬ್ಯಾಗ್ಗಳಿದೆ. ಏನೇ ಆದ್ರೂ ಕೆಲವೊಂದು ವ್ಯಾನಿಟಿ ಬ್ಯಾಗು ನನಗೆ ಸರಿ ಅಡ್ಜಸ್ಟ್ ಆಗೋ ಹಾಗೆ ಕೆಲವೊಂದು ಅಡ್ಜಸ್ಟ್ ಆಗೋದಿಲ್ಲ, ಕೆಲವೊಂದುಗಳು ದುಡ್ಡು ನಿಲ್ಲೋ ಹಾಗೆ ಇನ್ನೊಂದು ನಿಲ್ಲೋದಿಲ್ಲ. ಏನು ಮೇಡಮ್ ಪರ್ಸಲ್ಲೂ ಸಹ ದುಡ್ಡಿನ ಕಾಸು ವಿಚಾರ ಮಾತಾಡ್ತಿದ್ದೀರಾ ಅಂದರೆ ಖಂಡಿತವಾಗ್ಲೂ ಆಯಾ ಪರ್ಸು ಅವ್ರವ್ರಿಗೆ ಆಗುತ್ತೆ. ನಿಮ್ಮ ಪರ್ಸ್ ಇನ್ನೊಬ್ರಿಗೆ ಕೊಟ್ಟರೆ ಅದು ಅವ್ರ ದುಡ್ಡು ನಿಲ್ಲುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ, ನಿಮ್ಮ ಪರ್ಸ್ ನಿಮಗೆ ನಿಲ್ಲೋದು. ಪರೀಕ್ಷೆ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ನಿಮ್ಗೆ ಹೇಳ್ದೆ ಹಾಗೆ ಅಲ್ವಾ, ಮನೇಲಿರೋ ಬೀರುವನ್ನು ಇದಕ್ಕೆ ನೀವು ಕುಬೇರ ಮೂಲೆಯಲ್ಲಿ ನೀವು ಇಟ್ಟರೆ ನಿಮ್ಗೆ ಹಣಕಾಸು ಒಳ್ಳೆಯದು ಅಂತ. ಕುಬೇರ ಮೂಲೆನಲ್ಲೂ ಸಹ ಮನೆ ಹಿರೀಕರು ಇರಬೇಕು, ಆ ಥರ ನೋಡ್ಕೊಳ್ಳಿ, ಆಯಿತಾ? ಯಾವತ್ತು ಮನೆ ಅಫ್ಟಿಯರ್ನ ನೀವು ಮಾಡ್ತೀರಾ, ಮನೆ ಕಟ್ತೀರಾ, ಎಲ್ಲನೂ ಮಾಡ್ತೀರಾ, ಸಾಮಾನ್ಯವಾಗಿ ಗ್ರೌಂಡ್ ಫ್ಲೋರೇ ಇಷ್ಟಪಡ್ತಾರೆ ಓನರ್ಗಳು. ಸಾಮಾನ್ಯ ನಾವು ಕೆಳಗಡೆನೇ ಇರಬೇಕು ಅನ್ನೋ ಆಸೆ ಪಡ್ತಾರೆ. ಖಂಡಿತ ಇಲ್ವಾ? ನಿಜಕ್ಕೂ ಹೇಳ್ಕೋಬೇಕು ಅಂದರೆ ದೊಡ್ಡವರೇ ಆಗಲಿ ಅಥವಾ ಓನರ್ಗಳೇ ಆಗಲಿ ಯಾವತ್ತೂ ಮೇಲ್ಗಡೆ ಫ್ಲೋರಲ್ಲೇ ಇರಬೇಕು, ಕೆಳಗಡೆ ಫ್ಲೋರಲ್ಲಿ ಬಾಡಿಗೆ ಕೊಡಿ, ತುಂಬ ಒಳ್ಳೆಯದಾಗುತ್ತೆ. ತಂದೆ ತಾಯಿನ ಯಾವತ್ತೂ ಸಾಧ್ಯವಾದಷ್ಟು ಕುಬೇರ ಮೂಲೆಯಲ್ಲಿ, ಈಶಾನ್ಯ ಮೂಲೆ ನಾವು ಏನಂತ ಹೇಳ್ತೀವಿ, ಆ ಮೂಲೆಯಲ್ಲಿ ಸಾಧ್ಯವಾದಷ್ಟು ಅವರು ಮಲಗಿಸೋ ವ್ಯವಸ್ಥೆಯನ್ನು ಮಾಡಿ. ಈಶಾನ್ಯ ಮೂಲೆಯಲ್ಲಿ ಮನೆ ಕಟ್ಟಬೇಕಾದ್ರೆ ಅಟ್ಲೀಸ್ಟ್ ಸ್ವಲ್ಪನಾದರೂ ಜಾಗ ಬಿಟ್ಟು ಮನೆ ಕಟ್ಟಿದ್ರೆ ತುಂಬಾ ಒಳ್ಳೆಯದು. ಈಶಾನ್ಯ ಮೂಲೆಯಲ್ಲಿ ಅಟ್ಟವನ್ನು ಮಾಡಿಸ್ಬೇಡಿ ಯಾವುದೇ ಕಾರಣಕ್ಕೂ. ಅಟ್ಟ ಮಾಡಿಸಿ ಅದರಲ್ಲಿ ಬೇಡವಾಗಿರೋದು, ಬೇಕಾಗಿರೋದು, ಬೇಡವಾಗಿರೋದು ಅದನ್ನೆಲ್ಲವನ್ನು ತುಂಬಲಿಕ್ಕೆ ಹೋಗಬೇಡಿ, ಆಯಿತಾ? ಸಾಧ್ಯವಾದಷ್ಟು ಅದಕ್ಕೆಲ್ಲ ನಿಜಕ್ಕೂ ಅದಕ್ಕೆ ತುಂಬಿದ್ರೆ ತುಂಬ ತುಂಬ ತುಂಬಾ ಕೆಟ್ಟದ್ದು, ತುಂಬಾ ಮನೆಯಲ್ಲಿ ಆರೋಗ್ಯ ಸಮಸ್ಯೆ ಆಗುತ್ತೆ, ಜಗಳಗಳು ಜಾಸ್ತಿ ಆಗುತ್ತೆ. ಮನೆ ಎಷ್ಟೇ ಕ್ಲೀನ್ ಮಾಡಿದ್ರೂ ಕ್ಲೀನ್ ಆಗೋದಿಲ್ಲ. ಏನೋ ಒಂಥರ ಮೂಲೆಯಲ್ಲಿ ನಾವು ಏನೋ ಕೊಳಿತಾ ಇದ್ದೀವಿ, ಆ ವಸ್ತು ಇದೆ ಆದರೂ ಯೂಸ್ ಆಗ್ತಾ ಇಲ್ಲ ಅನ್ನೋ ಒಂದು ಮನಸ್ಥಿತಿ ಮನೆ ಮಂದಿಗೆಲ್ಲ ಬಂದ್ಬಿಡುತ್ತೆ. ಸಾಧ್ಯವಾದಷ್ಟು ಈಶಾನ್ಯ ಮೂಲೆಯನ್ನು ಖಾಲಿ ಬಿಟ್ಟು ಈಶಾನ್ಯ ಮೂಲೆಯಲ್ಲಿ ನೀರಿನ ಅಂಶ ಇರೋ ಹಾಗೆ, ನೀರು ಓಡಾಡ್ತಾ ಇರೋ ಹಾಗೆ, ಅಲ್ಲಿ ಹಸಿರು ಗಿಡಗಳು, ಆಮೇಲೆ ಮನಿ ಪ್ಲ್ಯಾಂಟ್ ಅಂತಂಥದ್ದು, ಘಮ ಘಮ ಅನ್ನೋ ಮಲ್ಲಿಗೆ ಗಿಡಗಳು, ಆ ಥರ ಏನಾದ್ರು ಖಾಲಿ ಜಾಗ ಇದ್ದರೆ ಆ ಥರ ನೆಡಿ. ನಮಗೆ ಖಾಲಿ ಜಾಗ ಇಲ್ಲ, ಎಲ್ಲದಕ್ಕೂ ಫುಲ್ ಮನೆ ಕಟ್ಕೊಂಡ್ಬಿಟ್ಟಿದ್ದೀವಿ ಅಂದರೆ ಆ ಜಾಗದಲ್ಲಿ ಸಿಂಟೆಕ್ಸ್ ಇಡೋದು, ಸಂಪನ್ನು ಕಟ್ಟೋದು, ನಲ್ಲಿ ನೀರು ಯಾವಾಗಲೂ ಕೈಕಾಲು ತೊಳ್ಕೊಳ್ಳೋಕ್ಕೆ, ಬಟ್ಟೆ ವಾಶ್ ಮಾಡೋದಕ್ಕೆ, ಆಮೇಲೆ ಬಾಗಿಲು ನೀರು ಹಾಕೋದಕ್ಕೆ ಎಲ್ಲ ಈಶಾನ್ಯ ಮೂಲೆಯಿಂದಲೇ ನೀರು ಹಿಡ್ಕೊಂಡು ಹೋಗೋದು, ಆ ಥರ ವ್ಯವಸ್ಥೆ ಮಾಡ್ಕೊಳ್ಳಿ. ಮನೆಯಿಂದ ಹೊರಗಡೆ ಭಾಗ, ಮನೆ ಒಳಗಡೆ ಭಾಗದಲ್ಲಿ ಈಶಾನ್ಯ ಮೂಲೆಯಲ್ಲಿ ಬೀರು ಇಡೋದು, ಮನೆ ಹಿರೀಕರಾಗಿರೋರು ಈಶಾನ್ಯ ಮೂಲೆಯಲ್ಲಿ ಕಟ್ಟಿರೋ ರೂಮಲ್ಲಿ ಮಲ್ಕೊಳ್ಳೋ ಅಂಥ ವ್ಯವಸ್ಥೆ, ಅದನ್ನು ಮಾಡಿಕೊಂಡಾಗ ಆರೋಗ್ಯ ಸಮಸ್ಯೆನೂ ಬಗೆಹರಿಯುತ್ತೆ, ಹಣಕಾಸು ಸಮಸ್ಯೆ ಬಗೆಹರಿಯುತ್ತೆ, ಮನೆಗೂ ನೆಮ್ಮದಿ, ಮನಸ್ಸಿಗೂ ನೆಮ್ಮದಿ. ಈಶಾನ್ಯ ಮೂಲೆಗೆ ಯಾಕೆ ಅಷ್ಟೊಂದು ಪ್ರಾಮುಖ್ಯತೆ ಕೊಡ್ತೀವಿ ಅಂದರೆ ಕುಬೇರ ಮೂಲೆ ಅಂತಲೂ ಸಹ ಹೇಳ್ತಾರೆ ಅದನ್ನು, ಆ ಕಾರಣಕ್ಕೆ ಹೇಳ್ತಾ ಇದ್ದೀನಿ.
ಅತಿಯಾಗಿ ಯಾವುದನ್ನು ನಂಬೇಡಿ, ಅತಿಯಾಗಿ ಯಾವುದನ್ನು ನಂಬದೇ ಇರಬೇಡಿ. ನಿಮ್ಮ ಅನುಕೂಲಕ್ಕೆ ತಕ್ಕಾಗಿ, ನಮ್ಮ ಅನುಕೂಲಕ್ಕೆ ತಕ್ಕಾಗಿ ನಾವು ಬದುಕಬೇಕು. ನಮ್ಮ ಅನುಕೂಲಕ್ಕೆ ತಕ್ಕಾಗಿ ನಮ್ಮ ವ್ಯವಸ್ಥೆಗಳನ್ನ ಮಾಡ್ಕೋಬೇಕು. ಶಾಸ್ತ್ರಗಳು, ಜ್ಯೋತಿಷ್ಯಗಳು ಬೇಕು. ಬದುಕೇ ಶಾಸ್ತ್ರಗಳು ಜ್ಯೋತಿಷ್ಯ ಅಲ್ಲ. ಅದೇ ಅದಿಲ್ಲದೇ ಬದುಕು ಇಲ್ಲ. ಅವಶ್ಯಕತೆಗಿಂತ ಯಾವುದು ಜಾಸ್ತಿ ಬೇಡ ಅಂತ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.